ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ಮೃದುವಾದ, ರುಚಿಕರವಾದ, ಆರೋಗ್ಯಕರವಾದ ರವೆ ಇಡ್ಲಿಯೊಂದಿಗೆ ಬಂದಿದ್ದೀನಿ. ನಾನು ಬಹಳ ದಿನಗಳಾಗೋಗಿತ್ತು ರವೆ ಇಡ್ಲಿ ಮಾಡಿ, ಇವತ್ತು ಮಾಡಿದೆ. ಎಲ್ಲರೂ ಮನೆಯಲ್ಲೇ ಸಂತೋಷದಿಂದ ತಿಂದರು. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ಸ್ನೇಹಿತರೆ, ನಾನು ಇವತ್ತು ರವೆ ಇಡ್ಲಿ ಮಾಡೋಕ್ಕೆ ತೊಗೊಂಡಿರ್ತಕ್ಕಂಥ ಪದಾರ್ಥಗಳ ವಿವರಣೆಯನ್ನು ಮೊದಲಿಗೆ ನಾನಿಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ನಾನು ಇಲ್ಲಿ ಉಪ್ಪಿಟ್ಟು ರವೆ ಬಳಸ್ತಾ ಇದ್ದೀನಿ. ನೋಡಿ, ಈ ಗ್ಲಾಸ್ನ ಅಳತೆಯಲ್ಲಿ 3.5 ಗ್ಲಾಸಷ್ಟು ನಾನು ಉಪ್ಪಿಟ್ಟು ರವೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ ಚಿರೋಟಿ ರವೆ ಬಳಸ್ತಾ ಇಲ್ಲ, ನಾನು ಕೇವಲ ಉಪ್ಪಿಟ್ಟು ರವೆಯಲ್ಲಿ ಮಾಡ್ತಾ ಇರೋದು. ಅದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಅಡಿಗೆ ಅರಿಶಿನ, ಪುಡಿ ಇಂಗು, ಹಾಗೆ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಮತ್ತು ಸೋಂಪನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಶುಂಠಿ ಬಳಸ್ತಾ ಇಲ್ಲ, ಆದ್ದರಿಂದ ಸ್ವಲ್ಪ ಸೋಂಪನ್ನು ತೊಗೊಂಡಿದ್ದೀನಿ. ಕರಿಬೇವನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ತುಪ್ಪ ಮತ್ತು ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆ ಎರಡನ್ನೂ ಬಳಸ್ತಾ ಇದ್ದೀನಿ. ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆ, ತುಪ್ಪ, ಕಡಲೆಕಾಯಿ ಎಣ್ಣೆ ಎರಡನ್ನೂ ಬಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಹಾಕಿ ನಾನು ಇವತ್ತು ಮೃದುವಾದ ಆರೋಗ್ಯಕರವಾದ ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ಬನ್ನಿ ಈಗ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಸ್ನೇಹಿತರೆ, ನಾನು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಇಲ್ಲಿಗೆ ಒಂದು 4 ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 3 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಅದು ಬಿಸಿಯಾಗಲಿ. ಇಲ್ಲಿ ನಾವು ರವೆಯನ್ನು ಹುರಿಯೋ ಹಾಗಿಲ್ಲ, ನಾನು ತಿಳಿಸ್ತಾ ಇದ್ದೀನಿ. ಕೆಲವರು ಆ ಒಗ್ಗರಣೆಯಲ್ಲಿ ರವೆಯನ್ನು ಹುರಿತಾರೆ, ದಯಮಾಡಿ ಹುರಿಯೋ ಅವಶ್ಯಕತೆ ಇಲ್ಲ. 2 ನಿಮಿಷದಷ್ಟು ಬೇಡ, 1 ನಿಮಿಷ ಅದನ್ನು ಬಾಡಿಸ್ಕೊಂಡ್ರೆ ಸಾಕು. ಸ್ನೇಹಿತರೆ ನೋಡಿ, ಎಣ್ಣೆ ಎಲ್ಲ ಕಾದು ಬಂದಿದೆ. ಈಗ ನಾನು ಮೊದಲಿಗೆ ಸಾಸಿವೆ, ಜೀರಿಗೆ, ಸಾಸಿವೆ ಹಾಕ್ತೀನಿ. ಚಿಟಪಟ ಅಂತ ಸಿಡಿಲಿ ಅದು. ನೋಡಿ, ಸಾಸಿವೆ ಎಲ್ಲ ಸಿಡಿತಾ ಇದೆ. ಈಗ ಸೋಂಪು ಮತ್ತು ಜೀರಿಗೆಯನ್ನು ಹಾಕ್ತೀನಿ, ಅದು ಸಹ ಚಿಟಪಟ ಅಂತ ಸಿಡಿಲಿ ಚೆನ್ನಾಗಿ. ನೋಡಿ, ಸೋಂಪು, ಜೀರಿಗೆ ಎಲ್ಲ, ಸಾಸಿವೆ ಎಲ್ಲ ಸಿಡಿತಾ ಬಂತು. ಈಗ ನಾನೇನು ಮಾಡ್ತೀನಿ ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಬಾಡಿಸ್ಕೊತೀನಿ. ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಬಾಡಿ ಬಂತು. ಇಲ್ಲಿ ನಾನು ಹಸಿಮೆಣಸಿನ್ಕಾಯಿ ಹೆಚ್ಕೊಂಡಿಲ್ಲ, ನೀವು ಬೇಕಾದ್ರೆ ಸಣ್ಣದಾಗಿ ಹಸಿಮೆಣಸಿನ್ಕಾಯನ್ನು ಬಳಸ್ಬೋದು ಹೆಚ್ಚಿ. ಈಗ ನೋಡಿ, ಇಲ್ಲಿ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಹಸಿಮೆಣಸಿನ್ಕಾಯಿನ ಹೆಚ್ಚಿರೋರು ಸಹ ಈಗ ಹಸಿಮೆಣಸಿನ್ಕಾಯಿನ ಹಾಕಿ ಬಾಡಿಸ್ಕೋಬಹುದು. ಈ ಸಮಯದಲ್ಲಿ ನಾನೇನು ಮಾಡ್ತೀನಿ ಅಂದರೆ, ಈ ರವೆ ತೊಗೊಂಡಿದ್ನಲ್ಲ, ಇದನ್ನು ಹಾಕ್ಕೊಂಡು 1 ನಿಮಿಷ ಬಾಡಿಸ್ಕೊತೀನಿ. ಈಗ ಸ್ಟೌವನ್ನು ಆಫ್ ಮಾಡಿದ್ದೀನಿ, ನೆನಪಿರಲಿ.
ಸ್ಟೌವನ್ನು ಆಫ್ ಮಾಡಿದ್ಮೇಲೆ ನಾವು ಈ ರವೆಯನ್ನು ಹಾಕ್ಕೊಂಡು 2 ನಿಮಿಷದಷ್ಟು ಆ ಕಾವಲ್ಲೇ ಬಾಡಿಸ್ಕೊಂಡ್ರೆ ಸಾಕು. ಎಕ್ಸ್ಟ್ರಾ ಏನೂ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಕಾವಲ್ಲೇ ನಾವು ಅದನ್ನು ಬಾಡಿಸ್ಕೊಂಬಿಟ್ರೆ ತುಂಬ ಚೆನ್ನಾಗಿ ರವೆ ಇಡ್ಲಿ ಬರುತ್ತೆ. ನೋಡಿ, ಈಗ ನಾನು ಬಾಡಿಸ್ಕೊಂಡಿರೋದೆಲ್ಲ ತಣ್ಣಗಾಗಿದೆ. ಈಗ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಇಲ್ಲಿಗೆ ನಾನು ಹೆಚ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಮೊದಲಿಗೆ ಅರ್ಧ ಲೀಟ್ರ್ ಮೊಸರನ್ನು ಹಾಕ್ಕೊತೀನಿ. ನಂತರ ಸಾಲದೇ ಇದ್ದರೆ ಮಿಕ್ಕಿದ್ದನ್ನು ಹಾಕ್ಕೊತೀನಿ. ನೋಡಿ, ಈ ಪಾತ್ರೆಗೆ ಹೆಚ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಪುಡಿ ಉಪ್ಪು, ಅಡಿಗೆ ಅರಿಶಿನ ಮತ್ತು ಅಡಿಗೆ ಸೋಡಾ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ನಾವು ಇನ್ಸ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ಅಡಿಗೆ ಸೋಡಾ ನಾವು ಹಾಕ್ಕೊಳ್ಳೇಬೇಕು. ಈಗ ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡಿಕೊಂಡು ನಂತರ ಅರ್ಧ ಲೀಟ್ರು ಹಾಲನ್ನು ಮೊಸರನ್ನು ಉಪಯೋಗಿಸ್ತಾ ಇದ್ದೀನಿ. ಸಾಲದೇ ಇದ್ದರೆ ಮಿಕ್ಕಿದ ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಳೋಣ. ಈಗ ಅರ್ಧ ಲೀಟ್ರ್ ಬಳಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಮೊದಲಿಗೆ ಅರ್ಧ ಲೀಟ್ರು ಮೊಸರು ಹಾಕ್ಕೊಂಡು ಇದಕ್ಕೆ ನೀರನ್ನು ಹಾಕಿ ತೊಳೆದು ಹಾಕ್ಕೊಂಡೆ, ಬಟ್ ಸಾಕಾಗಲಿಲ್ಲ. ಮತ್ತು ಇನ್ನು ಅರ್ಧ ಲೀಟ್ರಲ್ಲಿ ಕಾಲು ಲೀಟ್ರ್ ಅಷ್ಟು ಹಾಕ್ಕೊಂಡಿದ್ದೀನಿ. ಒಟ್ಟು ಮುಕ್ಕಾಲು ಲೀಟ್ರ್ ಮೊಸರನ್ನು ನಾನಿಲ್ಲಿ ಬಳಸಿದ್ದೀನಿ. ಈ ಹದಕ್ಕೆ ಬಂದಿದೆ. ಈಗ ನಾವು ಚಟ್ನಿ ಮಾಡ್ಕೊಳ್ಳೋ ತನಕ ಇದನ್ನು ಒಂದು ಪಕ್ಕಕ್ಕೆ ತೆಗೆದಿಟ್ಕೊಂಬಿಡೋಣ. ನೋಡಿ, ಚಟ್ನಿ ಎಲ್ಲ ಮಾಡಿಟ್ಕೊಂಡಾಯಿತು. ಈಗ ನಾವು ಮಾಡಿಟ್ಟಂಥ ರವೆ ಇಡ್ಲಿಯ ಸಂಪಣ ಹೇಗಿದೆ ನೋಡೋಣ ಬನ್ನಿ. ನೋಡಿ, ಸಂಪೂರ್ಣ ಡ್ರೈ ಆಗೋಗಿದೆ. ಈಗ ನಾನು ಮಿಕ್ಕಿರ್ತಕ್ಕಂಥ ಇನ್ನು ಕಾಲು ಲೀಟ್ರು ಮೊಸರು ಹಾಗೆ ಸ್ವಲ್ಪ ನೀರನ್ನು ಹಾಕಿ ಒಟ್ಟು 1 ಲೀಟ್ರು ಮೊಸರನ್ನು ನಾನಿಲ್ಲಿ ಬಳಸಿದ್ದೀನಿ. ನೋಡಿ ಸ್ನೇಹಿತರೆ, 1 ಲೀಟ್ರು ಮೊಸರು, 3 ಗ್ಲಾಸ್, 3.5 ಗ್ಲಾಸ್ ಉಪ್ಪಿಟ್ಟು ರವೆಗೆ 1 ಲೀಟ್ರ್ ಮೊಸರು, ಕಾಲು ಲೀಟ್ರು ನೀರು ಹಾಕಿದ್ದೀನಿ. ನೋಡಿ, ಈಗ ಇಡ್ಲಿ ಪಾತ್ರೆಗೆ ಎಣ್ಣೆಯನ್ನು ಸವರ್ಕೊಂಡಿದ್ದೀನಿ. ನೋಡಿ, ಸಂಪಣವನ್ನು ಬಿಟ್ಟು ಇಡ್ಲಿ ಬೇಯಿಸ್ತೀನಿ, ನಂತರ ತೆಗೆದು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಬೆಂದು ಇಡ್ಲಿಯನ್ನು ತೆಗೆದಿಟ್ಟಿದೆ, ತಣ್ಣಗಾಗಿದೆ. ಈಗ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಸ್ಪೂನನ್ನು ಹಚ್ಚಿ ನಾನೀಗ ತೆಗೆದು ತೋರಿಸ್ತೀನಿ. ನೋಡಿ ನೋಡಿ, ಎಲ್ಲಿ ಹಿಂಗಂದರೆ ಕಚ್ಕೊಳ್ಳೋದೇ ಎಲ್ಲ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ನನಗೆ ತಿಳಿಸಿ. ನಾನು ಬಹಳ ದಿನಗಳ ನಂತರ ಮಾಡಿದ್ದೀನಿ. ತುಂಬ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾಡ್ತೀರಾ ಅಲ್ವಾ? ಮಾಡಿ ತಿಂದು ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ತುಂಬ ಮೃದುವಾಗಿ, ಯಾಕೆಂದರೆ ನಾವು ಸೋಡಾ ಹಾಕಿದ್ರೇ ಈ ಮೃದುತ್ವ ಬರೋದು, ಇನ್ಸ್ಟೆಂಟಾಗಿ ಮಾಡೋದಲ್ವ, ಆದ್ದರಿಂದ. ನೋಡಿ, ಒಂದು ತೆಗೆದು ತೋರಿಸ್ತೆ. ಈಗ ಎಲ್ಲವನ್ನು ತೆಗಿತೀನಿ, ಅದೇ ರೀತಿ ಬಂದ್ಬಿಡುತ್ತೆ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ಹೇಳೋಕೆ ಅಸಾಧ್ಯ. ತಿಂತಾ ಇದ್ರಂತೂ ಅದು ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡಿಲ್ಲ ಅಂದರೆ ಬೆಣ್ಣೆ ಹಾಕ್ಕೊಂಡು ತಿಂತಾ ಇದ್ರಂತೂ ಸಖತ್ತಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ನನಗೆ ತಿಳಿಸಿ. ಎಲ್ಲರೂ ಮಾಡಿರ್ತೀರ, ನಾನು ತುಂಬ ದಿನ ಆಗಿತ್ತು ಮಾಡಿ, ಅದಕ್ಕೆ ಟ್ರೈ ಮಾಡಿದ್ದೀನಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.